Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು K P S C P D O H K ಮತ್ತು ನಾನ್ ಎಚ್ ಕೆ. ಈಗಾಗಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೆಚ್ ಕೆ ಮುಗಿದಿದೆ, ನಾನ್ ಎಚ್ ಕೆ ಸಹ ನಡೀತಾ ಇದೆ. ಈಗ ಇರುವಂಥದ್ದು ಒನ್ ಇಷ್ಟು ಒನ್ ರಿಸಲ್ಟ್ ಯಾವಾಗ ಬರಬಹುದು ಎಂಬುದು ಎಲ್ಲ ಅಭ್ಯರ್ಥಿಗಳ ಒಂದು ಕುತೂಹಲವಾಗಿದೆ. ಅದನ್ನು ಈಗ ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲಿಗೆ P D O H K one is to one result ಯಾವಾಗ ಬರುತ್ತೆ? ಇದರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದುಬಿಟ್ಟು ಮೂವತ್ತು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಆಗಸ್ಟ್ನಲ್ಲಿ ಮುಕ್ತಾಯಗೊಂಡಿತು. ನಾನ್ ಎಚ್ ಕೆ ಇನ್ನೂ ಸಹ ನಡೀತಾ ಇದೆ. ಓಕೆ, ಇನ್ನೂ ಇದೆ, ಮುಗ್ದಿಲ್ಲ. ಇದರ ಒಂದು ಫಸ್ಟ್ ಬರುವಂಥದ್ದು ಹೆಚ್ ಕೆ ಲಿಸ್ಟ್ ಬರ್ತದೆ. ಓಕೆ, ಅದು ಮುಗಿದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿದು ಸರಿಸುಮಾರು ಒಂದು ತಿಂಗಳಾಗ್ತಾ ಬಂತು, ಆದರೂ ಇನ್ನೂ ಸಹ ಅದರ ಒಂದು ಅಪ್ಡೇಟ್ ಸಿಕ್ಕಿಲ್ಲ. ಎಕ್ಸ್ಪೆಕ್ಟೆಡ್ ಆಗಿ ಇದರ ಒಂದು ರಿಸಲ್ಟ್ ಬಂದುಬಿಟ್ಟು ನವೆಂಬರಲ್ಲಿ ಅಥವಾ ಡಿಸೆಂಬರಲ್ಲಿ ಬರುವಂತಹ ಸಾಧ್ಯತೆ ಇದೆ. ನವೆಂಬರ್ ಡಿಸೆಂಬರಲ್ಲಿ. ಓಕೆ, ಅಕ್ಟೋಬರಲ್ಲಿ ಬರದೇ ಇರಬಹುದಾ ಅಂತ ನಿಮ್ಮ ಪ್ರಶ್ನೆ ಇರ್ಬೋದು. ಬರೋದಿಲ್ಲ. ಯಾಕಂತಂತಂದರೆ ಎಕ್ಸ್ಪೆಕ್ಟೆಡಾಗಿ ಅಕ್ಟೋಬರಲ್ಲೂ ಸಹ ಬರಬಹುದು, ಬಟ್ ಅವರು ಇನ್ನೂ ಸಹ ಆಯೋಗದ ಅನುಮೋದನೆಗೆ ಸಲ್ಲಿಸಿಲ್ಲ ಸ್ನೇಹಿತರೆ. ಹಾಗಾಗಿ ಅದರ ಒಂದು ರಿಸಲ್ಟ್ ಬಂದುಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಸರಿಸುಮಾರು ನವೆಂಬರ್ ಅಲ್ಲಿ ಬರುವಂತಹ ಸಾಧ್ಯತೆ ಇದೆ. ಯಾವುದು? ಹೆಚ್ ಕೆ. ಇನ್ನು ನಾನ್ ಎಚ್ ಕೆ ರಿಸಲ್ಟ್ ಬಂದುಬಿಟ್ಟು ಡಿಸೆಂಬರಲ್ಲಿ. ಈ ರೀತಿಯಾಗಿ ಇದರ ಒಂದು ರಿಸಲ್ಟ್ಗಳು ನವೆಂಬರ್ ಡಿಸೆಂಬರಲ್ಲಿ ನಿಮಗೆ ಹೆಚ್ ಕೆ ಮತ್ತು ನಾನ್ ಎಚ್ ಕೆ ರಿಸಲ್ಟು ಎಕ್ಸ್ಪೆಕ್ಟೆಡ್ ಆಗಿ ಬರಬಹುದು ಎಂಬುದು ಮಾಹಿತಿಯಾಗಿರ್ತದೆ. ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ಕಿತು ಅಂದರೆ ಮತ್ತೆ ಖಂಡಿತ ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತಾ, ಇದು ಇವತ್ತಿನ ವೀಡಿಯೋ ಆಗಿತ್ತು. ವೀಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.